ನಮಸ್ತೆ, ನಾನಿವತ್ತು ಒಂದು ಗಿಣ್ಣು ಮಾಡ್ತಾಯಿದ್ದೀನಿ. ಗಿಣ್ಣು ರೆಸಿಪಿ ನಿಮಗೆಲ್ಲ ಗೊತ್ತಿರ್ಬೋದು. ಗಿಣ್ಣು ನಮ್ಮ ಬ್ಯಾಂಗ್ಳೂರ್ ಸೈಡ್ ಗಿಣ್ಣು ಅಂತಾರೆ, ಮತ್ತು ಉತ್ತರ ಕರ್ನಾಟಕದಲ್ಲಿ ಏನಂತಾರೆ ಗಿಣ್ಣ ಅಂತ ಹೇಳ್ತಾರೆ, ತೆಲುಗುಲಿ ಜುನ್ನು ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಕೊಲೆಸ್ಟ್ರಾಮ್ ಫುಡ್ಡಿಂಗ್ ಅಂತಲೂ ಕರೀತಾರೆ. ಇದಕ್ಕೆ 3-4 ಥರ ಹೆಸರು, ಮರಾಠಿಲಿ ಕಾರ್ವಾಸ್ ಅಂತಲೂ ಕರೀತಾರೆ. ಈ ಗಿಣ್ಣು ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂದರೆ, ಇದು ಇವಾಗ ಬಂದಿರೋ ಫುಡ್ಡಲ್ಲ, ಟ್ರೆಡಿಷ್ನಲ್ ಫುಡ್ಡು. ಮುಂಚೆ ಕಾಲದಲ್ಲಿ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸತಿ ಆದರೂ ಅಥವಾ ವರ್ಷಕ್ಕೆ 2 ಸತಿ ಆದರೂ ಎಲ್ಲರ ಮನೇಲೂ ಗಿಣ್ಣು ಮಾಡ್ತಾಯಿದ್ರು. ಹಸು ಎಲ್ಲರ ಮನೇಲೂ ಇರ್ತಾಯಿತ್ತು ಆಗಿನ ಕಾಲದಲ್ಲಿ, ಎಲ್ಲರ ಮನೇಲೂ ಮಾಡೇ ಮಾಡ್ತಾಯಿದ್ರು. ಅಥವಾ ಹಸು ಯಾರ ಮನೇಲಿರೋ ಪಕ್ಕದ ಮನೇಲೋ ಅಥವಾ ಊರಲ್ಲೋ ಹಸು ಹಾಲು ಗಿಣ್ಣಾಲಾಗಿದೆ ಅಂದರೆ ಅವ್ರು ಕೊಡ್ತಾಯಿದ್ರು, ಅವ್ರು ಈಸ್ಕೊಂಡಾದ್ರೂ ಗಿಣ್ಣು ಮಾಡ್ಕೊಂಡು ತಿಂತಾಯಿದ್ರು. ಸೊ ಇವಾಗ ಇದೆಲ್ಲ ಹೋಗ್ಬಿಟ್ಟಿದೆ. ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ಇದರಲ್ಲಿ ನಾರ್ಮಲ್ ಮಿಲ್ಕ್ಗಿಂತ ವಿಟಮಿನ್ ಡಿ ಇರ್ಬೋದು, B12 ಇರ್ಬೋದು, ವಿಟಮಿನ್ ಕ್ಯಾಲ್ಶಿಯಮ್ ಇರ್ಬೋದು, ನಾರ್ಮಲ್ಗಿಂತ ಜಾಸ್ತಿ ಇದೆ. ಇದೆಲ್ಲ ಹೇರಳವಾಗಿದೆ. ಸೊ ವರ್ಷದಲ್ಲಿ ಒಂದು ಸತಿ ಆದರೂ ಗಿಣ್ಣು ಮಾಡ್ಕೊತೀನಿ. ನಾನಿಲ್ಲಿ ಹಾಫ್ ಲೀಟರ್ ಗಿಣ್ಣಾಲು ತೊಗೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಮುಕ್ಕಾಲು ಉಂಡೆ ಬೆಲ್ಲ ಪುಡಿ ಮಾಡಿ ಕರಗಲಿಕ್ಕೆ ಕೊಟ್ಟಿದ್ದೀನಿ ಅಲ್ಲಿ. ಮತ್ತು ಒಂದು ಅರ್ಧ ಚಿಪ್ಪಲ್ಲಿ ಅರ್ಧ ಒಣಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ನೀವು ಹಸಿ ಕೊಬ್ಬರಿ ಬೇಕಾದರೂ ತೊಗೋಬೋದು. ನೋಡಿ, ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ಇದು. ನಾನು ತೋರಿಸಿದ್ನಲ್ಲ ಆ ರೀತಿ ಇದ್ದಿದ್ದು ಅವಲಕ್ಕಿ ಸ್ವಲ್ಪ ಬ್ರೌನ್ ಕಲರಾಗಿ ರೋಸ್ಟ್ ಆಗಬೇಕು, ಸ್ವಲ್ಪ ಉರಿಬೇಕು, ತುಂಬ ರೋಸ್ಟ್ ಆಗಬಾರ್ದು. 50 ಗ್ರಾಮ್ 50 ಗ್ರಾಮ್ ಕಡಲೆ ಬೀಜ ತೊಗೊಂಡಿದ್ದೀನಿ, ಶೇಂಗಾ ಬೀಜ, ಅದನ್ನು ಕೂಡ ಹುರ್ಕೊಬೇಕು. ಮತ್ತು ಇಲ್ಲ ನಾನು 30 ಗ್ರಾಮ್ ಕಡಲೆಪಪ್ಪು ತೊಗೊಂಡಿದ್ದೀನಿ, ಪುಟಾಣಿ ಅಂತ ಏನು ಕರೀತಾರಲ್ಲ ಅದು ಕಡಲೆಪಪ್ಪು ತೊಗೊಂಡಿದ್ದೀನಿ. ಇದು ಜಸ್ಟ್ ನಾನು ಬಾಂಡಿ ಇರೋ ಬಿಸಿ ಬಾಂಡಿನಲ್ಲಿ ಸುಮ್ಮನೆ ಹಂಗೆ ಹುರ್ಕೊಂಡೆ ಅಷ್ಟೇ, ತುಂಬ ಉರಿಬಾರ್ದು ಕಡಲೆಪಪ್ಪನ್ನ. ಈಗ ನಾನೊಂದು ಬಟ್ಲಿಟ್ಬಿಟ್ಟು ಅಥವಾ ನೀವು ಪಾತ್ರೆ ಯಾವ್ದು ಕನ್ವೀನಿಯೆಂಟ್ ಇದೆ ನಿಮ್ಗೆ ಅದು ಇಟ್ಬಿಟ್ಟು ನಾನು ಈ ಬೆಲ್ಲ ಹಾಕಿ ಕರಗಿಸಿರೋಂಥದ್ದು ಫಿಲ್ಟ್ರ್ ಮಾಡ್ಕೊಂಡಿರೋ ಹಾಲನ್ನ ಬೌಲ್ಗೆ ಹಾಕ್ತಾಯಿದ್ದೀನಿ. ಇದು ಕುದಿಯೋಕೆ ಇಡ್ತೀನಿ. ಮುಂಚೆ ಕಾಲದಲ್ಲಿ ಏನು ಹೇಳ್ತಾಯಿದ್ರು ಅಂದರೆ ಗಿಣ್ಣಾಲಿ 7 ಉಕ್ಳು ಉಕ್ಕಿಸ್ಬೇಕು ಅಂತ, ಅಂದರೆ ಅಷ್ಟು ಚೆನ್ನಾಗಿ ಕೆಂಪಾಳ ಕಾಯಿಸ್ಬೇಕು ಹಾಲು, ಚೆನ್ನಾಗಿ ಕುದ್ದು ಕುದ್ದು ಸ್ವಲ್ಪ ಕಮ್ಮಿನೂ ಆಗುತ್ತೆ, ಚೆನ್ನಾಗಿ ಕುದಿಸ್ಬೇಕು. ನೋಡಿ, ನಾನು ಕಡಲೆಪಪ್ಪನ್ನ ಸ್ವಲ್ಪ ಕುಟಾಣಿಗೆ ಹಾಕ್ಬಿಟ್ಟು ದಬ್ಬಡ್ ದಬ್ಬಡಿಗೆ, ಅಂದರೆ ಕಚಪಚ ಅಂತಾರಲ್ಲ, ದಬ್ಬಡ್ ದಬ್ಬಡಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ತುಂಬಾ ಪುಡಿ ಅಲ್ಲ, ಮಿಕ್ಸಿ ಜಾರ್ಗೆ ಹಾಕಿದ್ರೆ ಪುಡಿ ಆಗಿಬಿಡುತ್ತೆ ಅಂತೇಳಿ ಕುಟಾಣಿಲಿ ಕುಟ್ಟಿಟ್ಕೊಂಡಿದ್ದೀನಿ. ಕಡಲೆ ಬೀಜನೂ ಅಷ್ಟೇ ಸಿಪ್ಪೆ ತೆಗೆದು ಅದನ್ನು ಕುಟ್ಟಿಟ್ಕೊಂಡಿದ್ದೀನಿ. ವೀಡಿಯೋನಲ್ಲಿ ಕಾಣಿಸಿರ್ಬೋದು. ನೋಡಿ, ಹಾಲು ಕುದೀತಾ ಇದೆ, ಚೆನ್ನಾಗಿ ಕೆಂಪಾಳ ಕುದಿಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಗುತ್ತೆ. ತಿರ್ಗಿಸ್ಕೊಡ್ತಾ ಇರಬೇಕು ಸ್ವಲ್ಪ, ಚೆನ್ನಾಗಂದರೆ ಚೆನ್ನಾಗಿ ಕುದಿಬೇಕು ಹಾಲು. ನಾನು ಎರಡು ರೀತಿಯಲ್ಲಿ ಗಿಣ್ಣು ಮಾಡ್ತೀನಿ, ಒಂದು ಕೇಕ್ ಫುಡ್ಡಿಂಗ್ ಥರ ಮಾಡ್ತೀನಿ, ಒಂದು ಈ ರೀತಿಲಿ. ನಾನು ಇವತ್ತು ಯಾವ ರೀತಿ ಮಾಡ್ತೇನೆ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಹುರಿದಿಟ್ಕೊಂಡಿರೋ ಅವಲಕ್ಕಿ ಚೆನ್ನಾಗಿ ಹಾಲು ಕುದ್ದಿ ಸ್ವಲ್ಪ ಕಮ್ಮಿನೂ ಆಗಿದೆ, ಘಮ ಘಮ ಅಂತ ಬರ್ತಾಯಿದೆ. ನಾನು ಆ ಹಾಲ್ಗೆ ಏಲಕ್ಕಿ ಪೌಡರ್ ಹಾಕಿದ್ದೆ, ನೀವು ಅದಕ್ಕೆ ಏಲಕ್ಕಿ ಪೌಡರ್ ಹಾಕ್ಕೊಳ್ಳಿ. ಈಗ ನೋಡಿ, ಅವಲಕ್ಕಿ ಕೂಡ ಅದಕ್ಕೆ ಬೀರ್ತಾ ಇದ್ದೀನಿ, ಅಂದರೆ ಅದಕ್ಕೆ ಹಾಕ್ತಾಯಿದ್ದೀನಿ. ಅವಲಕ್ಕಿ ಚೆನ್ನಾಗಿ ಬೆಂದು ಗಟ್ಟಿನೂ ಆಗುತ್ತೆ. ಸ್ವಲ್ಪ ಈ ಕಡಲೆಪಪ್ಪು ಕಡಲೆ ಬೀಜ ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅರ್ಧಕ್ಕೆ ದಬಡ್ ದಬಡಿಗೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಣಕೊಬ್ಬರಿನೂ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಡಬೇಕು ಬೇಯಕ್ಕೆ. ಗಸಗಸೆ ಕೂಡ ಒಂದು 10 to 20 grams ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ, ಚೆನ್ನಾಗಿ ಕುದ್ದು ಕುದ್ದು ಅದು ಗಟ್ಟಿ ಆಗುತ್ತೆ, ಹಂಗೆ ಕುದೀತಾ ಇರಲಿ. ಈ ಗಿಣ್ಣು ಮತ್ತು ಈ ಗಿಣ್ಣು ಯಾರು ಮಕ್ಕಳಿಗೆಲ್ಲ ಮಕ್ಕಳಲ್ಲಿದ್ದಾಗ ಎಳವಾಗಿರುತ್ತೋ, ಜಾಂಡೀಸ್ ಬಂದಿರುತ್ತೋ ಆ ಮಕ್ಳಿಗೆ ಕೊಡೋದೇ ಇಲ್ಲ ಸ್ವಲ್ಪ ದೊಡ್ಡವರಾಗೋ ತನಕ. ಸೊ ನೀವು ಕೂಡ ನೋಡ್ಕೊಳ್ಳಿ, ಮಾಡಿದಾಗ ಮಕ್ಳಿಗೆ ಸ್ವಲ್ಪ ಅವಾಯ್ಡ್ ಮಾಡಿ, ಇದು ಡೈಜೆಷನ್ ಪ್ರಾಬ್ಲಮ್ ಆಗುತ್ತಾ ಮಕ್ಕಳ ಅಂತ, ಮಕ್ಳಿಗಂತ ಸೈಂಟಿಫಿಕ್ ರೀಸನ್ ಇರ್ಬೋದು. ಈಗ ನೋಡಿ, ನಾನು 40 ಗ್ರಾಮ್ ಅಷ್ಟು ರವೆ, ಹುರ್ದಿರೋ ರವೆ ತೊಗೊತಾ ಇದ್ದೀನಿ. ಹುರ್ದಿರೋ ರವೆ ತೊಗೊಂಡು ಇದು ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ.
ತುಂಬಾ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿ ನೀವು ಗಿಣ್ಣು ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ಟೈಮ್ ಕೇಕ್ ಪುಡ್ಡಿಂಗ್ ಥರ ಮಾಡಿ ತೋರಿಸ್ತೀನಿ. ಜಸ್ಟ್ ಇವಾಗ ಈ ಥರ ಮಾಡಿ ತೋರಿಸ್ತೀನಿ. ನಾನು ಅರ್ಧ ಲೀಟ್ರ್ ಹಾಲ್ಗಷ್ಟೇ ಮಾಡಿದ್ದೀನಿ. ನೀವು ಬೇಕಾದರೆ ಇದನ್ನೇ ಇನ್ಕ್ರೀಸ್ ಮಾಡ್ಕೊಂಡು 1 ಲೀಟರ್ ಹಾಲ್ಗೋ 2 ಲೀಟರ್ಸ್ ಹಾಲ್ಗೋ ಜನ ಎಷ್ಟಿದ್ದೀರೋ ಅದ್ರ ಮೇಲೆ ನೋಡ್ಕೊಂಡು ಮಾಡ್ಬೋದು. ಜಸ್ಟ್ ಇದು ನಾನು ಸ್ವಲ್ಪ ಕಮ್ಮಿ ಹಾಫ್ ಲೀಟರ್ ಹಾಲ್ಗಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗಲೂ ನಿಮ್ಗಳಿಗೆಲ್ಲ ನೆನಪಿರ್ಬೋದು, ಮುಂಚೆ ಕಾಲದಲ್ಲಿ ಗಿಣ್ಣು ಅಂದರೆ ದೋಸೆ ಕಾಂಬಿನೇಷನ್, ದೋಸೆ ಗಿಣ್ಣು ಅಂತ ಇದ್ರು. ಒಬ್ಬರ ಮನೇಲಿ ಯಾರ ಮೇಲೆ ಗಿಣ್ಣು ಮಾಡಿದರೆ ದೊಡ್ಡ ಪಾತ್ರೆ ಇಕ್ಕಿ ಮಾಡ್ತೀನಿ, ಎಲ್ಲಾರನ್ನೂ ಕರಿತಾಯಿದ್ರು, ಗಿಣ್ಣು ಮಾಡಿದ್ವಿ ಬನ್ನಿ, ಗಿಣ್ಣು ಮಾಡಿದ್ವಿ ತಿನ್ನು ಬನ್ನಿ ಅಂತ. ಸೊ ಆ ಒಂದು ಕಾಲ ಇನ್ನು ಬರಲ್ಲ. ಈ ಕಾಲದಲ್ಲಿ ಯಾರೂ ನಾನು ಗಿಣ್ಣು ಮಾಡಿದ್ದೀನಿ ಬಾ ಅಂತ ಕರೆದು ಯಾರೂ ಇಡಲ್ಲ. ಅವ್ರವ್ರ ಮನೆಗಳಲ್ಲಿ ಅವ್ರು ಮಾಡ್ಕೊಂಡು ತಿಂತಾರೆ. ಅಟ್ಲೀಸ್ಟ್ ಇವಾಗಲೇ ಅವ್ರವ್ರ ಮನೆಗಳಲ್ಲೇ ಮಾಡ್ಕೊತೀನಿ. ಪೌಷ್ಟಿಕಾಂಶವಾಗಿರೋಂಥದ್ದು ಅಟ್ಲೀಸ್ಟ್ ಯಾವಾಗಲಾದ್ರೂ ಹಳೆ ಕಾಲದಲ್ಲಿ ಏನು ಪದ್ಧತಿ ಇದ್ರೋ ಅದನ್ನು ನೀವು ಕೂಡ ಫಾಲೋ ಮಾಡಿ. ಅದು ಒಳ್ಳೆಯದೇ ಕೂಡ. ನಮ್ಮ ಹಿರಿಯರು ಮಾಡ್ತಾಯಿದ್ದಿದ್ದು, ಅವ್ರು ಏನೇನು ಫಾಲೋ ಮಾಡ್ತಾಯಿದ್ರು ಅದನ್ನೆಲ್ಲ ಕೆಲವೊಂದನ್ನು ನಾವು ಬಿಟ್ಬಿಟ್ಟಿದ್ದೀವಿ. ಇವಾಗ ನಾವು ಅಟ್ಲೀಸ್ಟ್ ಅದನ್ನು ಫಾಲೋ ಮಾಡ್ಕೊಂಡು ಹೋಗೋಣ. ಒಂದು ವರ್ಷಕ್ಕೆ ಒಂದು ಸತಿ ಆದರೂ ಗಿಣ್ಣು ತಿನ್ನಿ, ಓಕೆನಾ? ನಿಮಗೂ ಗಿಣ್ಣಂದರೆ ಇಷ್ಟನಾ? ನೀವು ಇದೇ ರೀತಿಲಿ ಮಾಡ್ತೀರಾ ಅಂತ ತಿಳಿಸಿ, ಯಾವ ರೀತಿಲಿ ಮಾಡ್ತೀರಾ ಅಂತ ನೋಡಿ. ನಾನು ಇದನ್ನು ಒಂದು ಬಟರ್ ಪೇಪರ್ ಮೇಲೆ ಒಂದು ತುಪ್ಪ ಹಾಕ್ಬಿಟ್ಟು ತಟ್ಬಿಟ್ಟು ಕೇಕ್ ಥರ ಕಟ್ ಮಾಡಿದ್ದೆ, ಕೊಬ್ಬರಿ ಪೀಸ್ಗಳ ಥರ. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್.